Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ನಿಮ್ಗೆಲ್ಲ ಗೊತ್ತಿರೋ ಹಾಗೆ 29 ಮೇ 2025ರಿಂದ, ಅಂದ್ರೆ ಇದೇ ತಿಂಗಳು 29ನೇ ತಾರೀಕಿಂದ ಶಾಲೆ ಪುನರಾರಂಭಗೊಳ್ತಾ ಇದೆ. ಈಗೇನ್ 2 ತಿಂಗಳು ರಜೆ ಕೊಟ್ಟಿತ್ತು, ರಜೆ ಕೊಟ್ಟಾದ್ಮೇಲೆ ಮತ್ತೆ ಪ್ರಾರಂಭಗೊಳ್ತಾ ಇದೆ. 29ನೇ ತಾರೀಕಿಂದ ಅದ್ದೂರಿಯಾಗಿ ಎಲ್ಲಾ ಶಾಲಾ ಸ್ಕೂಲ್ಗಳು, ಅಂದ್ರೆ ಪ್ರೈಮರಿ ಸ್ಕೂಲ್ ಆಗಿರ್ಬೋದು ಮತ್ತೆ ಹೈಸ್ಕೂಲ್ ಆಗಿರ್ಬೋದು, ಇವೆಲ್ಲಾ ಶಾಲೆಗಳು ಪುನರಾರಂಭವನ್ನ ಗೊಳ್ತಾ ಇದ್ದಾವೆ. ಸೊ ಈ ಪುನರಾರಂಭದ ಸಂದರ್ಭದಲ್ಲೇ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಏನಂತ ಹೇಳಿದ್ರೆ, 29ನೇ ತಾರೀಕಿನಿಂದಲೇ ಎಲ್ಲಾ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರನ್ನ ನಾವು ಈ ಸಲ ನೇಮಕ ಮಾಡ್ಕೋಬೇಕು ಅನ್ನುವಂತಹ ಉದ್ದೇಶದಿಂದ ಇವತ್ತು ಒಂದು ನೋಟಿಫಿಕೇಶನ್ ಅನ್ನ ಜಾರಿ ಮಾಡಿದ್ದಾರೆ. ಸೊ ಆ ನೋಟಿಫಿಕೇಶನ್ ಬಗ್ಗೆ ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ಇವತ್ತಿನ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೇನೆ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ನಿಮಗೆ ಸಿಗತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ಈ ವಿಡಿಯೋನ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ. ಅಂದ್ರೆ ಅತಿಥಿ ಶಿಕ್ಷಕರ ನೇಮಕಾತಿ ಈ ಸಾರಿ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಇದೀವಿ. ಎಷ್ಟೋ ಜನ ಬಿ.ಎಡ್ ಮುಗಿಸ್ಕೊಂಡು ಫ್ರೆಶ್ ಆಗಿ ಬಂದು ಅತಿಥಿ ಶಿಕ್ಷಕರ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ರೆಡಿ ಆಗಿ ಕುಂತಿರ್ತಾರೆ. ಅಂತಹ ಅಭ್ಯರ್ಥಿಗಳಿಗೂ ಕೂಡ ಒಂದಷ್ಟು ಮಾಹಿತಿ ಗೊತ್ತಿದ್ರೆ ಅದನ್ನ ಅವ್ರು ಫಾಲೋ ಅಪ್ ಮಾಡಿದ್ರೆ ಅವ್ರಿಗೆ ತುಂಬಾ ಹೆಲ್ಪ್ ಆಗುವಂತ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಎಲ್ಲಾ ಕಡೆನೂ ನಿಮ್ಮ ಫ್ರೆಂಡ್ ಸರ್ಕಲ್ಗೆ, ನಿಮ್ಮ ವಾಟ್ಸ್ಆಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್, ಎಲ್ಲಾ ಗ್ರೂಪ್ಗಳಲ್ಲೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಏನಾರ ಡೌಟ್ಸ್ ಗಳಿದ್ರೆ ನಿಮ್ಮ ಡೌಟ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಾಧ್ಯವಾದಷ್ಟು ಉತ್ತರವನ್ನ ಕೊಡುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಹಾಗೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲಿಗೆ ಸರ್ಕಾರಿ ಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿ ಒಂದು ಪಾಯಿಂಟ್ ಅನ್ನ ಕ್ಲಿಯರ್ ಮಾಡ್ಬಿಡ್ತೀನಿ. ನಾವು ಇದಕ್ಕಿಂತ ಮುಂಚಿತವಾಗಿ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ 3-4 ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ವಿ. ಆದ್ರೆ ಈಗ ಡಿಸ್ಕಸ್ ಮಾಡ್ತಾ ಇರೋ ಅತಿಥಿ ಶಿಕ್ಷಕರ ನೇಮಕಾತಿಗೂ ಮತ್ತು ಈ ಮೊದಲು ಅಂದ್ರೆ ಈಗ ಏನು ಅಪ್ಲೋಡ್ ಮಾಡಿದೀವಲ್ಲ ವಿಡಿಯೋಗಳು, ಆ ಅತಿಥಿ ಶಿಕ್ಷಕರ ನೇಮಕಾತಿಗೂ ಕೂಡ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಏನ್ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಈ ಅತಿಥಿ ಶಿಕ್ಷಕರ ನೇಮಕಾತಿ ನಡೀತಾ ಇರೋದು ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ. ಬಟ್ ಈಗ ಏನ್ ಅಪ್ಲೋಡ್ ಮಾಡಿ ಹಾಕಿವಲ್ಲ ನಾವು ವಿಡಿಯೋಗಳನ್ನ, ಆ ಅತಿಥಿ ಶಿಕ್ಷಕರ ನೇಮಕಾತಿ ಯಾವ್ದಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಬರ್ತಕ್ಕಂತಹ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳು ಅವಾಗಿದ್ವು. ಬಟ್ ಈಗ ಡಿಸ್ಕಸ್ ಮಾಡ್ತಾ ಇರೋದು ಈ ವಸತಿ ಶಾಲೆಗಳನ್ನ ಹೊರತುಪಡಿಸಿ ಏನ್ ಗೌರ್ಮೆಂಟ್ ಥ್ರೂ ರನ್ ಆಗ್ತಾ ಇದಾವಲ್ಲ ಎಲ್ಲಾ ಸ್ಕೂಲ್ಗಳು, ಪ್ರೈಮರಿ ಸ್ಕೂಲ್ಗಳಾಗಿರ್ಬೋದು ಅಥವಾ ಹೈಸ್ಕೂಲ್ಗಳಾಗಿರ್ಬೋದು, ಅಂತಹ ಪ್ರೈಮರಿ ಮತ್ತು ಹೈಸ್ಕೂಲ್ಗಳಲ್ಲಿ ಅತಿಥಿ ಶಿಕ್ಷಕರನ್ನ ತುಂಬಿಕೊಳ್ಳಿಕ್ಕೆ ಇವತ್ತು ನೋಟಿಫಿಕೇಶನ್ ಅನ್ನ ಹೊರಡಿಸಿರುವಂತದ್ದು. ಸೊ ಅದನ್ನ ನಾನು ಇವತ್ತು ನಿಮ್ ಜೊತೆಗೆ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ಪ್ರೈಮರಿ ಸೆಕ್ಷನ್ ಅಲ್ಲಿ ಎಷ್ಟು ಅತಿಥಿ ಶಿಕ್ಷಕರ ನೇಮಕಾತಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ 40,000 ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದಾರೆ. This is a huge number, ತುಂಬಾ ದೊಡ್ಡ ಪ್ರಮಾಣದ ನಂಬರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹುದ್ದೆಗಳು ಅಷ್ಟು ಹುದ್ದೆಗಳಲ್ಲಿ ಖಾಲಿ ಇರೋದ್ರಿಂದಾನೇ ಆ ಖಾಲಿ ಇರುವಂತಹ ಹುದ್ದೆಗಳಿಗೆ ಶೈಕ್ಷಣಿಕ ಹಿತದೃಷ್ಟಿಯಿಂದಾಗಿ ಅಷ್ಟು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ 40,000 ಅತಿಥಿ ಶಿಕ್ಷಕರು. ಈ ಪ್ರಾಥಮಿಕ ಶಾಲೆ ಅಂತ ಬಂದಾಗ 1ನೇ ತರಗತಿಯಿಂದ 8ನೇ ತರಗತಿ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರ. ನಾ ಇದನ್ನ ಯಾಕೆ ಹೇಳತ್ತಾನಂದ್ರ ಸ್ಯಾಲ್ರಿ ಕೂಡ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಆಕತಿ, ಅದಕ್ಕೋಸ್ಕರನೇ ಇದನ್ನ ಹೇಳಾತನಿ. ಸೊ ಸರ್ಕಾರಿ ಪ್ರಾಥಮಿಕ ಶಾಲೆ ಅಂತ ಹೇಳಿದಾಗ 1ರಿಂದ 8ನೇ ತರಗತಿ. ನಾ 1ರಿಂದ 5ನೇ ತನಕ ಅಷ್ಟ ಅಪಾಯಿಂಟ್ ಆಗೇನ್ರಿ, ನಾ 6ರಿಂದ 8ನೇ ತನಕ ಅಪಾಯಿಂಟ್ ಆಗೇನ್ರಿ ಅನ್ನೋದು ಮಾತಾ ಬರಂಗಿಲ್ಲ. 1ರಿಂದ 8ನೇ ತರಗತಿ ಒಳಗೆ ನೀವು ಎಲ್ಲಾದ್ರೂ ಅಪಾಯಿಂಟ್ ಆದ್ರೂ ಕೂಡ ಅದು ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಂತ ಹೇಳಿ ಕನ್ಸಿಡರ್ ಹಾಕಿರಿ. ಸೊ ಅಂತಹ ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ಎಷ್ಟು ತುಂಬಿಕೊಳತಾರ? 40,000 ಅತಿಥಿ ಶಿಕ್ಷಕರನ್ನ ತುಂಬಿಕೊಳ್ತಾ ಇದ್ದಾರೆ. ಇನ್ನ ಪ್ರೌಢಶಾಲೆಗೆ ಬಂದ್ರ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ 11,000 ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದಾರ. ಸೊ ಇದು ಕೂಡ ಹ್ಯೂಜ್ ನಂಬರ್ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ 51,000 ಅತಿಥಿ ಶಿಕ್ಷಕರನ್ನ ಈ ವರ್ಷಕ್ಕೆ, ಅಂದ್ರೆ ಯಾವ ವರ್ಷ, 2025 ಮತ್ತು 26ನೇ ಶೈಕ್ಷಣಿಕ ವರ್ಷಕ್ಕೆ 51,000 ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಸೊ ಪ್ರೌಢಶಾಲೆಗಳಲ್ಲಿ 11,000 ಆದ್ರ ಪ್ರಾಥಮಿಕ ಶಾಲೆಗಳಲ್ಲಿ 40,000. ಪ್ರೌಢಶಾಲೆ ಅಂತ ಬಂದಾಗ 8ರಿಂದ 10ನೇ ತರಗತಿನೂ ಆಗಿರ್ಬೋದು ಅಥವಾ 9 ಮತ್ತು 10ನೇ ತರಗತಿ ಅಷ್ಟನೂ ಆಗಿರ್ಬೋದು. ಸರ್, ಯಾಕೆ ಹಿಂಗ್ ಹೇಳತ್ತೀರಿ ಅಂತ ಹೇಳಿದ್ರೆ, ಕೆಲವೊಂದು ಕಡೆ 1ರಿಂದ 8ರವರೆಗೂ ಪ್ರಾಥಮಿಕ ಶಾಲೆಯಲ್ಲೇ ಇರುವಂತದ್ದು, 9 10 ಮಾತ್ರ ಸಪ್ರೇಟ್ ಆಗಿ ಹೈಸ್ಕೂಲ್ ಇದಾವ. ಒಂದೊಂದ್ ಕಡೆ ಹೆಂಗದಾವು, 8, 9, 10 ಮೂರು ಕ್ಲಾಸ್ಗಳನ್ನ ಸೇರಿ ಹೈಸ್ಕೂಲ್ ಅಂತ ಹೇಳಿ ಒಂದೊಂದ್ ಕಡೆ ರನ್ ಆಗ್ತಾ ಇದಾವೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, 8, 9, 10ಕ್ಕೆ ನೀವು ಅಪಾಯಿಂಟ್ ಆದ್ರಿ ಅಂದ್ರೆ ಅದು ಸರ್ಕಾರಿ ಪ್ರೌಢಶಾಲೆಯ ಅತಿಥಿ ಶಿಕ್ಷಕರ ನೇಮಕಾತಿ ಅಂತ ಹೇಳಿ ಕರ್ಸ್ಕೊಳ್ತತಿ. ಇನ್ನು 9 10ನೇ ತರಗತಿಗೆ ಅಷ್ಟ ನಾನು ಅಪಾಯಿಂಟ್ ಆಗೇನ್ರಿ, ಅಲ್ಲ ಅದಷ್ಟ ಹೈಸ್ಕೂಲ್ನಾಗ 9 10 ಅಷ್ಟ ಐತೆ ಅಂತ ಹೇಳಿದ್ರೆ ಅದು ಕೂಡ ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿ ಅಂತ ಹೇಳಿ ಕರ್ಸ್ಕೊಳ್ತತಿ. ಸೊ ಒಟ್ಟಾರೆಯಾಗಿ 51,000 ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಇನ್ನ ಈ ಅತಿಥಿ ಶಿಕ್ಷಕರಿಗೆ ಕೊಡಮಾಡುವಂತಹ ಗೌರವ ವೇತನ ಅಥವಾ ಗೌರವ ಧನ ಎಷ್ಟು ಅಂತ ನೋಡುದಾದ್ರೆ, ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರ ವೇತನ ಎಷ್ಟೈತಿ ಅಂದ್ರೆ 12,000 ರೂಪಾಯಿ ಐತಿ. ಮೊದಲ 10,000 ಇತ್ತು, ಈಗ ರೀಸೆಂಟ್ ಆಗಿ 2,000 ರೂಪಾಯಿಯನ್ನ ಹೆಚ್ಚಿಗೆ ಮಾಡಿರೋದ್ರಿಂದ ಪ್ರಸ್ತುತವಾಗಿ 12,000 ರೂಪಾಯಿ ಗೌರವಧನವನ್ನ ಪಡೆದುಕೊಳ್ತಾರ. ಯಾರು? ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರು. ಅಂದ್ರ 1ರಿಂದ 8ನೇ ತರಗತಿ ಒಳಗ ಯಾರೆಲ್ಲ ನೇಮಕ ಆಗ್ತೀರಿ ಅವರಿಗೆ 12,000 ರೂಪಾಯಿ ಅತಿಥಿ ಶಿಕ್ಷಕರ ವೇತನ ಸಿಗ್ತತಿ. ಇನ್ನ ಅದೇ ರೀತಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ವೇತನ ಎಷ್ಟೈತೆ ಅಂತ ನೋಡೋದಾದ್ರ 12,500 ರೂಪಾಯಿ. ಪ್ರೌಢಶಾಲೆಯಲ್ಲಿ ಯಾರು ನೇಮಕಗೊಳ್ತೀರಿ ಅಂತಹ ಅಭ್ಯರ್ಥಿಗಳಿಗೆ 12,500 ರೂಪಾಯಿ ವೇತನ ಸಿಗುವಂತದ್ದು. ಅಂದ್ರೆ ಹೈಸ್ಕೂಲ್ನಾಗ ಕೆಲಸ ಮಾಡುವಂತಹ ಗೆಸ್ಟ್ ಟೀಚರ್ಸ್ಗೆ 12,500, ಪ್ರೈಮರಿ ಸೆಕ್ಷನ್ ಅಲ್ಲಿ ಗೆಸ್ಟ್ ಟೀಚರ್ ಆಗಿ ಕೆಲಸ ಮಾಡುವಂತಹ ಅಭ್ಯರ್ಥಿಗಳಿಗೆ 12,000 ರೂಪಾಯಿಗಳನ್ನ ಗೌರವಧನವನ್ನಾಗಿ ನೀಡ್ತಾ ಇದ್ದಾರೆ. ಇದು ಮೊದಲು ಕಡಿಮೆ ಇತ್ತು, ಈಗ ರೀಸೆಂಟ್ ಆಗಿ 2,000 ರೂಪಾಯಿ ಹೆಚ್ಚು ಮಾಡಿರೋದ್ರಿಂದ 12,000 ಮತ್ತು ಇಲ್ಲಿ 12,500 ರೂಪಾಯಿ ಗೌರವಧನವನ್ನ ನೀಡುವಂತದ್ದು. ಸೊ ಇದಷ್ಟು ಎಷ್ಟು ಅತಿಥಿ ಶಿಕ್ಷಕರು ಮತ್ತು ಅಂತಹ ಅತಿಥಿ ಶಿಕ್ಷಕರಿಗೆ ಸಿಗ್ತಕ್ಕಂತಹ ವೇತನ ಎಷ್ಟು ಅನ್ನೋದ್ರ ಬಗ್ಗೆ ಆಯ್ತು. ಸೊ ಈ ನೇಮಕಾತಿಯ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ಸ್ವಲ್ಪ ಡಿಸ್ಕಸ್ ಮಾಡೋದಾದ್ರೆ, ಯಾಕಂದ್ರೆ ಬಿ.ಎಡ್ ಮುಗಿಸಿ ಹೊಸದಾಗಿ ಬಂದಿರತಕ್ಕಂತ ಅಭ್ಯರ್ಥಿಗಳು ಇರ್ತಾರ, ಅವರು ಅಪ್ಲಿಕೇಶನ್ ಹಾಕೋದು ಹೆಂಗ ಮತ್ತೆ ಯಾವ ಪ್ರೊಸೆಸ್ ಅನ್ನ ಫಾಲೋ ಮಾಡ್ಬೇಕು, ಏನಾರ ಡೆಮೋ ಕ್ಲಾಸ್ ಕೊಡ್ಬೇಕಾ ಅಥವಾ ಎಕ್ಸಾಮ್ ಇರ್ತತೆ ಅಂತ ಹೇಳಿ ಸ್ವಲ್ಪ ಗೊಂದಲಕ್ಕೆ ಈಡಾಗಿರ್ತಾರ. ಈ ಅತಿಥಿ ಶಿಕ್ಷಕರ ನೇಮಕಾತಿಗೆ ಯಾವುದೇ ರೀತಿಯಾದಂತಹ ಡೆಮೋ ಕ್ಲಾಸ್ ಇರುವುದಿಲ್ಲ, ಯಾವುದೇ ರೀತಿಯಾದಂತಹ ಎಕ್ಸಾಮ್ ಇರುವುದಿಲ್ಲ, ಯಾವುದೇ ರೀತಿಯಾದಂತಹ ಇಂಟರ್ವ್ಯೂ ಇರುವುದಿಲ್ಲ. ಆದ್ರ ಒಂದಷ್ಟು ನಿಯಮಗಳು ಇದಕ್ಕೂ ಕೂಡ ಅನ್ವಯಿಸ್ತಾವು. ಅವೇನಂತ ನಾ ಈಗ ನಿಮ್ಗೆ ಹೇಳ್ತಾ ಹೋಗ್ತೇನೆ. ಫಸ್ಟ್ ಆಫ್ ಆಲ್, ಈ ಅತಿಥಿ ಶಿಕ್ಷಕರ ನೇಮಕಾತಿಯನ್ನ ಆ ಶಾಲೆಯ ಅಂದ್ರ ಪ್ರೈಮರಿ ಸೆಕ್ಷನ್ ಒಳಗ ಬಂದ್ರ ಅಲ್ಲಿ ಹೆಡ್ ಮಾಸ್ಟರ್ ಅಥಾರಿಟಿ ಒಳಗ ತುಂಬ್ಕೋಬೇಕು. ಹೈಸ್ಕೂಲ್ ಅಂತ ಬಂದ್ರ high school head master authority ಒಳಗ ಗೆಸ್ಟ್ ಟೀಚರ್ಸ್ ಅನ್ನ ನೇಮಕ ಮಾಡ್ಕೊಳಕ ಅಧಿಕಾರವನ್ನ ಕೊಟ್ಟಿರ್ತಾರೆ. ಮೊದಲು ನೀವು ಯಾವ ಸ್ಕೂಲಿಗೆ ಅಪ್ಲಿಕೇಶನ್ ಹಾಕ್ಬೇಕಂತೀರಿ, ಆ ಸ್ಕೂಲ್ನಾಗ ಪೋಸ್ಟ್ ವೇಕೆಂಟ್ ಇರಬೇಕು. ಅಂತ ಶಾಲೆಯಲ್ಲಿ ಮಾತ್ರ ನೀವು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಈಗ ಆರು ಸಬ್ಜೆಕ್ಟ್ ಟೀಚರ್ಸ್ ಇರ್ತಾರ, ಇದ್ದಾಗ ಅಲ್ಲಿ ಹೋಗಿ ನಾ ಗೆಸ್ಟ್ ಟೀಚರ್ ಕೆಲಸ ಮಾಡ್ತಾನೆ ಅಂತ ಹೇಳಿ ಅಪ್ಲಿಕೇಶನ್ ಕೊಡಕ್ ಹೋದ್ರ ತಗೊಳ್ಳೋದಿಲ್ಲ. ಎಷ್ಟೋ ಜನಕ್ಕೆ ಇದು ಆಡ್ ಅನ್ನಿಸ್ಬೋದು, ಬಟ್ ಹೊಸ ಅಭ್ಯರ್ಥಿಗಳಿಗೆ ಇದೊಂದು ಸ್ವಲ್ಪ ನನ್ನ ಕಿವಿ ಮಾತು. ಫಸ್ಟ್ ನೀವೇನ್ ಮಾಡ್ರಿ, ಸ್ಕೂಲ್ ಅಲ್ಲಿ ಇರ್ತಕ್ಕಂತಹ ಪೋಸ್ಟ್ ವೇಕೆಂಟ್ ಐತೆ ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ರಿ. ಕನ್ಫರ್ಮ್ ಮಾಡ್ಕೊಂಡು ಗೆಸ್ಟ್ ಟೀಚರ್ಸ್ಗೆ ಅಪ್ಲೈ ಮಾಡ್ರಿ. ಇನ್ನು ಅಪ್ಲಿಕೇಶನ್ ಹಾಕುವಂತಹ ಪ್ರೊಸೆಸ್ ಹೆಂಗಿರ್ತದೆ ಅಂತ ಹೇಳಿದ್ರೆ, ಆ ಸ್ಕೂಲ್ ಒಳಗ ಪೋಸ್ಟ್ ವೇಕೆಂಟ್ ಇತ್ತು ಅಂದ್ರ ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ತಗೊಂಡು ಒಂದು ನೀಟಾಗಿ ಲೆಟರ್ ಬರೆದು, ಅಂತ ಇಂಥ ಹುದ್ದೆಗಳಿಗೆ, ಇಂಥ ಹುದ್ದೆಗೆ ನಾನು ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ, ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡಕ ನಿಮ್ಮ ಸ್ಕೂಲ್ನಾಗ ನನಗೆ ಅವಕಾಶ ಕೊಡ್ರಿ ಅಂತ ಹೇಳಿ ನೀಟಾಗಿ ಒಂದು ಅಪ್ಲಿಕೇಶನ್ ಅನ್ನ ಬರೆದು ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಅದಕ್ಕೆ ಅಟ್ಯಾಚ್ಮೆಂಟ್ ಮಾಡಿ, ಶಾಲೆಯಲ್ಲಿ ಹೈಸ್ಕೂಲ್ ಆದ್ರ ಹೈಸ್ಕೂಲ್ ಹೆಡ್ ಮಾಸ್ಟರ್ ಕೈಯಾಗ ಕೊಡ್ಬೇಕು, ಪ್ರೈಮರಿ ಆದ್ರ ಪ್ರೈಮರಿ ಹೆಡ್ ಮಾಸ್ಟರ್ ಕೈಯಾಗ ನಿಮ್ಮ ಅಪ್ಲಿಕೇಶನ್ ಅನ್ನ ಕೊಟ್ಟು ಬರ್ಬೇಕು. ಇದು ಅಪ್ಲಿಕೇಶನ್ ಸಬ್ಮಿಟ್ ಮಾಡುವಂತಹ ರೀತಿ. ಇನ್ನ ಫಾರ್ಮೆಟ್ ಕೂಡ ಐತಿ. ಅಪ್ಲಿಕೇಶನ್ ಸಬ್ಮಿಟ್ ಮಾಡಾಕ ಗೆಸ್ಟ್ ಟೀಚರ್ಸ್ ಆದಂತಹ ಒಂದು ಫಾರ್ಮೆಟ್ ಐತಿ. ಆ ಫಾರ್ಮೆಟ್ ನಿಮ್ಗೆ ಸಿಕ್ಕ್ರ ಆ ಫಾರ್ಮೆಟ್ನಾಗ ನೀವೆಲ್ಲ ಫಿಲ್ಅಪ್ ಮಾಡಿ ಅದಕ್ಕೆ ಡಾಕ್ಯುಮೆಂಟ್ ಅಂಟಿಸ್ಕೊಡ್ರಿ. ಇನ್ ಕೇಸ್ ನಿಮ್ಗೆ ಫಾರ್ಮೆಟ್ ಸಿಗಲಿಲ್ಲ ಅಂದ್ರ ನೀವ ಹ್ಯಾಂಡ್ ರೈಟಿಂಗ್ ಅಲ್ಲಿ ಒಂದು ಅಪ್ಲಿಕೇಶನ್ ಅನ್ನ ಬರೆದು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಅದಕ್ಕೆ ಅಟ್ಯಾಚ್ ಮಾಡಿ ಕೊಟ್ರೆ ಅವ್ರು ತಗೊಳ್ತಾರೆ. ಇದಷ್ಟು ಅಪ್ಲಿಕೇಶನ್ ಸಲ್ಲಿಸುವ ಪ್ರೊಸೆಸ್ ಆತ. ಇನ್ನು ಆಯ್ಕೆ ಪ್ರೊಸೆಸ್ ಹೆಂಗಿರ್ತತಿ ಅಂತ ಸ್ವಲ್ಪ ಹೇಳ್ತೇನೆ. ಅದು ಹೈಸ್ಕೂಲ್ ಆಗಿರ್ಬೋದು ಅಥವಾ ಪ್ರೈಮರಿ ಸೆಕ್ಷನ್ ಆಗಿರ್ಬೋದು. ಆಯ್ಕೆ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಸ್ಥಳೀಯವಾಗಿ ಮೊದಲ ಆದ್ಯತೆ ಸ್ಥಳೀಯವಾಗಿ ಕೊಡ್ತಾರ. ಅಂದ್ರ ಆ ಸ್ಕೂಲಿನಲ್ಲಿ ಇರ್ತಕ್ಕಂತ ಆ ಊರಲ್ಲಿ ಯಾರಾದ್ರೂ ಕ್ಯಾಂಡಿಡೇಟ್ಸ್ ಇದ್ರ ಅವರಿಗೆ ಸ್ಥಳೀಯವಾಗಿ ಅವಕಾಶವನ್ನ ಕೊಡ್ತಾರ. ಇನ್ ಕೇಸ್ ಅಂತ ಯಾವ ಅಭ್ಯರ್ಥಿಯು ಸಿಗದೆ ಹೋದಾಗ ಬೇರೆ ಕಡೆಯಿಂದ ಯಾರು ಅಪ್ಲಿಕೇಶನ್ ಹಾಕ್ಯಾರನ್ನ ನೋಡ್ತಾರ. ಒಂದ್ ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗ್ಬೋದು, ಏನಂತ? ಸ್ಥಳೀಯವಾಗಿ ಒಂದ ಪೋಸ್ಟ್ಗೆ ನಾಲ್ಕು ಅಪ್ಲಿಕೇಶನ್ ಬಂದ್ವು ಅಂದ್ರೆ ಏನ್ ಮಾಡೋದು ಸರ್? ಈಗ ಫಾರ್ ಎಕ್ಸಾಂಪಲ್ ಒಂದು ಇಂಗ್ಲಿಷ್ ಪೋಸ್ಟ್ ಖಾಲಿ ಐತೆ ಅಂತ ಅನ್ಕೊಳ್ರಿ. ಸೊ ಅಂತ ಇಂಗ್ಲಿಷ್ ಪೋಸ್ಟ್ಗೆ ನಾಲ್ಕು ಮಂದಿ ಸ್ಥಳೀಯವಾಗಿ ಅಪ್ಲಿಕೇಶನ್ ಹಾಕಿದ್ರಂದ್ರ ಏನ್ ಮಾಡ್ಬೇಕು? ಸೊ ಇಂಥ ಸಂದರ್ಭದಾಗ ನಾನು ಆಗ್ಲೇ ಹೇಳಿದೆ, ಡೆಮೋ ಕ್ಲಾಸ್ ಇರಂಗಿಲ್ಲ, ಇಂಟರ್ವ್ಯೂ ಇರಂಗಿಲ್ಲ, ಆಮೇಲೆ ಯಾವುದೇ ರೀತಿಯಾದಂತಹ ಎಕ್ಸಾಮ್ ಇರುವುದಿಲ್ಲ ಅಂತ ಹೇಳಿ. ಬಟ್ ಒಂದಷ್ಟು ಸಂದರ್ಭದಲ್ಲಿ ಇಂಥವುಗಳನ್ನ ಕಂಡಕ್ಟ್ ಮಾಡ್ತಾರ. ಎಂತ ಸಂದರ್ಭ ಅಂದ್ರ, ಈಗೇನ್ ಹೇಳತ್ತನಲ್ಲ, ಒಂದ ಹುದ್ದೆಗೆ ನಾಲ್ಕು ಅಪ್ಲಿಕೇಶನ್ ಬಂದ್ವು ಅಂದ್ರ, ಸ್ಥಳೀಯವಾಗಿ ಆ ಇಂಗ್ಲಿಷ್ ಪೋಸ್ಟಿಗೆ ನಾಲ್ಕು ಅಪ್ಲಿಕೇಶನ್ ಬಂದ್ವು ಅಂದ್ರ, ನಾಲ್ಕು ಅಪ್ಲಿಕೇಶನ್ ಮೆರಿಟ್ ಅನ್ನ ತೆಗಿತಾರ. ಮೊದಲು ಯಾರು ಹೈಯೆಸ್ಟ್ ಮೆರಿಟ್ ನಾಗ ಇರ್ತಾರ ಅಂತವ್ರನ್ನ ಸೆಲೆಕ್ಟ್ ಮಾಡ್ತಾರ. ಇನ್ ಕೇಸ್ ನಾಲ್ಕು ಅಪ್ಲಿಕೇಶನ್ ಎರಡು ಇಬ್ಬರು ಜನದ ಸೇಮ್ ಮೆರಿಟ್ ಬಂತಪ್ಪ ಅಂತ ಹೇಳಿದ್ರ, ಅವಾಗ ಒಂದು ಡೆಮೋ ಕ್ಲಾಸ್ ಅನ್ನ ಕಂಡಕ್ಟ್ ಮಾಡಕ ರೆಡಿ ಆಕಾರ. ಒಂದು ಡೆಮೋ ಕ್ಲಾಸ್ ಕೊಡ್ರಿ ಅಂತ ಹೇಳ್ತಾರ. ಎರಡು ಕ್ಯಾಂಡಿಡೇಟ್ಗೂ ಒಂದೊಂದು ಸಬ್ಜೆಕ್ಟ್, ಒಂದೊಂದು ಲೆಸನ್ ಅನ್ನ ಕೊಟ್ಟೆ ಇದ್ರ ಮೇಲೆ ಒಂದು ಡೆಮೋ ಕ್ಲಾಸ್ ಕೊಡ್ರಿ ಅಂತ ಹೇಳಿ ಕೇಳಬಹುದು. ಇಲ್ಲ ಡೆಮೋ ಕ್ಲಾಸ್ ಮಾಡ್ಲಿಲ್ಲ ಅಂತ ಹೇಳಿದ್ರು ಇಂಟರ್ವ್ಯೂ ಆದ್ರೂ ಮಾಡ್ಬೋದು ಅವ್ರು. ಒಂದ್ 10-15 ನಿಮಿಷದ ಒಂದು ಇಂಟರ್ವ್ಯೂ ಕಂಡಕ್ಟ್ ಮಾಡಿ, ಹೆಡ್ ಮಾಸ್ಟರ್ ಆದಂತವ್ರು ಆ ಇಂಟರ್ವ್ಯೂನ ಕಂಡಕ್ಟ್ ಮಾಡಿ ಅದ್ರ ಮೇಲೆ ಸೆಲೆಕ್ಷನ್ ಮಾಡ್ಕೊಳ್ಳುವಂತಹ ಸಾಧ್ಯತೆ ಇರ್ತೈತಿ. ಸೊ ಇಂಥ ಸಿಚುವೇಶನ್ ಬಂದಾಗ ಮಾತ್ರ ಡೆಮೋ ಕ್ಲಾಸು ನಡೀತೈತಿ, ಇಂಟರ್ವ್ಯೂ ನಡೀತೈತಿ. ಇಂಥದ್ದು ಏನೂ ಇಂಥ ಯಾವುದೂ ಸಿಚುವೇಶನ್ ಬರದೇ ಹೋದ್ರೆ ಡೈರೆಕ್ಟ್ ಆಗಿ ಹೆಡ್ ಮಾಸ್ಟರ್ ಅಥಾರಿಟಿ ಇರ್ತೈತಿ, ಅವ್ರು ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೊಳ್ತಾರ. ಇದು ಲೋಕಲ್ ಆಗಿರ್ತಕ್ಕಂಥದ್ದು ಬಂದ್ರೆ. ಇನ್ನ ಲೋಕಲ್ ಅವ್ರು ಯಾರು ಇಲ್ಲ ಇಲ್ಲ, ಆ ಪೋಸ್ಟ್ ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅಂತ ಹೇಳಿದ್ರೆ, ಔಟ್ಸೈಡ್ ಯಾರು ಹಾಕಿರ್ತೀರಿ ಅವ್ರನ್ನ ಆದ್ಯತೆಯ ಮೇರೆಗೆ ಅವ್ರನ್ನ ಅವ್ರು ಏನ್ ಮಾಡ್ಕೊಂತಾರ, ಆ ಹೆಡ್ ಮಾಸ್ಟರ್ ಸೆಲೆಕ್ಷನ್ ಮಾಡ್ಕೊಳ್ಳುವಂತಹ ಸಾಧ್ಯತೆ ಇರ್ತೈತಿ. ಇದಷ್ಟು ಆಯ್ಕೆಯ ಪ್ರಕ್ರಿಯೆ ಆಯ್ತು. ಇನ್ನ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡಿದ್ರೆ ಏನಾರ ನಮಗೆ ಸರ್ವಿಸ್ ಲೆಟರ್ ಸಿಗ್ತದನ ಅಥವಾ ಕೃಪಾಂಕಗಳು ಸಿಗ್ತಾವನ ಅಂತ ಹೇಳಿ ಬಹಳಷ್ಟ ಮಂದಿ ತಲೆಯಾಗ ವಿಚಾರಗಳು ಇರ್ತಾವ. ಸೊ ಅಂತಹ ಯಾವುದೇ ಕೃಪಾಂಕಗಳು ಸಿಗುದಿಲ್ಲ, ಯಾವುದೇ ರೀತಿಯಾದಂತಹ ಸರ್ವಿಸ್ ಲೆಟರು ಕೂಡ ಅವ್ರು ನಮಗ ಕೊಡುದಿಲ್ಲ. ಸೊ ಅದಕ್ಕಾಗಿ ಹೇಳ್ತಾ ಇರೋದು, ಯಾವುದೇ ಸರ್ವಿಸ್ ಲೆಟರ್ ಸಿಗ್ತತಿ, ಕೃಪಾಂಕ ಸಿಗ್ತತಿ ಅನ್ನುವಂಥದ್ದನ್ನ ಮೈಂಡ್ ಇಟ್ಕೋಬೇಡ್ರಿ. ಜಸ್ಟ್ ಕೆಲಸ ಮಾಡ್ಬೇಕು, ಸ್ಯಾಲ್ರಿ ತಗೋಬೇಕು, ಒಂದ್ ವರ್ಷ ಆತಂದ್ರ ಹೋಗ್ಬೇಕು. ಇನ್ನ ಎಲ್ಲಿವರೆಗೂ ನಾವು ಕೆಲಸ ಮಾಡೋದು ಅಂತ ಹೇಳಿದ್ರೆ, ಯಾವ್ದಾದ್ರೂ ಆ ಶಿಕ್ಷಕರ ರಿಕ್ರೂಟ್ಮೆಂಟ್ ಮಾಡ್ಕೊಂಡು ಅವರಲ್ಲಿ ಹೊಸ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳುವವರೆಗೂ ಕೂಡ ನೀವು ಅಲ್ಲಿ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ಬೋದು. ಇಲ್ಲ 2025-26ನೇ ಶೈಕ್ಷಣಿಕ ವರ್ಷ ಪೂರ್ತಿ ಮುಗಿಯುವವರೆಗೂ ಆದ್ರೂ ಕೂಡ ನೀವು ಕೆಲಸ ಮಾಡ್ಬೋದು. ಮುಗಿದಾದ್ಮೇಲೆ ಆಟೋಮೆಟಿಕ್ ನಿಮ್ದು ಗೆಸ್ಟ್ ಟೀಚರ್ಸ್ ಅಲ್ಲಿ ಏನಾಕತಿ, ಕ್ಯಾನ್ಸಲೇಷನ್ ಆಕತಿ. ಅಥವಾ ಯಾರ ಹೊಸ ಟೀಚರ್ಸ್ ಅಲ್ಲಿ ಬಂದ್ರು ಅಂದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಹುದ್ದೆ ಅಲ್ಲಿ ಕ್ಯಾನ್ಸಲ್ ಆಕತಿ. ಅಂದ್ರೆ ನೀವು ಅದರಿಂದ ಹೊರಗೆ ಬರ್ಬೇಕು, ಅಲ್ಲಿ ಪರ್ಮನೆಂಟ್ ಪೋಸ್ಟ್ ಬರ್ತತಿ. ಸೊ ಈ ರೀತಿಯಾದಂತಹ ಪ್ರೊಸೆಸ್ ಗೆಸ್ಟ್ ಟೀಚರ್ಸ್ ಇರ್ತತಿ. ಇದರ ಮೇಲೆ ನೀವು ಡಿಸೈಡ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕಬೇಕು ಹಾಕಬಾರ್ದು ಅನ್ನೋದನ್ನ ಒಂದ್ ಸಾರಿ ಬಿಟ್ಟು ಎರಡ್ ಸಾರಿ ವಿಚಾರ ಮಾಡಿ ಅಪ್ಲಿಕೇಶನ್ ಅನ್ನ ಕೊಡ್ರಿ. ಇನ್ ಕೇಸ್ ಹಾಕಬೇಕಂತ ಡಿಸೈಡ್ ಮಾಡಿದ್ರೆ ಬಹಳ ಬೇಗ ಅಪ್ಲಿಕೇಶನ್ ಅನ್ನ ನಿಮ್ಮ ಸ್ಕೂಲ್ಗಳಲ್ಲಿ, ಅಂದ್ರೆ ಯಾವ ಸ್ಕೂಲಿಗೆ ನೀವು ಹೋಗಕ್ಕೆ ಇಷ್ಟಪಡ್ತೀರಿ ಆ ಸ್ಕೂಲಿಗೆ ಬೇಗನೆ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡ್ರಿ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನ ಇದೇ ರೀತಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.